9 ಮಾಡಲ್ ಫೋರ್ಡ್ ಐಕಾನ್, ಅದು ಕೂಡ ಡೀಸೆಲ್ ವೆಹಿಕಲ್, ಒಳ್ಳೆ ಮೈಲೇಜ್ ಬರುವಂತಹ ಗಾಡಿ. ಇದು ಬಂದ್ಬಿಟ್ಟು ಬರೀ 1,40,000 ಸಿಗ್ತಾ ಇದೆ. ಬಂಪರ್ ಲಕ್ಕಿ ಡಿಪ್ ನಡೆಸ್ತಾ ಇದ್ದಾರೆ. ಯಾರೇ ಬಂದು ಇಲ್ಲಿ ಕಾರ್ ತಗೊಂಡ್ರೆ ಒಂದು ಟೂ ವೀಲರ್ ಗೆಲ್ಲುವಂತಹ ಅವಕಾಶ ಇದೆ. ಈ ಒಂದು ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ. 7 ಮಾಡಲ್ ಇನೋವಾ ಬಂದ್ಬಿಟ್ಟು ಡೀಸೆಲ್ ಇಂಜಿನ್ ಬರೀ 4,85,000ಕ್ಕೆ ಸಿಗ್ತಾ ಇದೆ.
ಇದು ಬೆಲೆ ಬಂದು ಒಂದು 220ಗೆ ಮಾಡಿ ಕೊಡ್ತೀವಿ ಸರ್.
2,20,000ಗೆ.
ಹಾಂ ಸರ್,
ಒಟ್ಟಿನಲ್ಲಿ 2 ಲ್ಯಾಕ್ ರೇಂಜಲ್ಲಿ ಗಾಡಿಗಳು ನೋಡ್ತಾ ಇದ್ರೆ ಡ್ರೀಮ್ ಕಾರ್ಸ್ ಅಲ್ಲಿ ಸಾಕಷ್ಟು ವೆಹಿಕಲ್ ಇದೆ. ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ. ಬರೀ 1.5 ಲಕ್ಷಕ್ಕೆ ಹ್ಯುಂಡೈ ಗೆಟ್ಸ್ ಸಿಗ್ತಾ ಇದೆ.
ವಿತ್ ಬ್ರ್ಯಾಂಡ್ ನ್ಯೂ ಟೈರ್ಸ್.
ಬರೀ 90,000ಕ್ಕೆ ನಿಮಗೆ 6 ಮಾಡಲ್ ವ್ಯಾಗನರ್ ಸಿಗ್ತಾ ಇದೆ. ಇದನ್ನ ತಗೊಂಡ್ರೆ 1,05,000 ರೂಪಾಯಿದು ನೀವೊಂದು ಟೂ ವೀಲರ್ ಬೇಕಾದ್ರೂ ಗೆಲ್ಬೋದು. ಒಂದು ಲೇಟೆಸ್ಟ್ ಮಾಡೆಲ್ ಗಾಡಿ ಬೇಕು ಅಂತ ಹೇಳಿದ್ರೆ 17 ಮಾಡಲ್ ಡ್ಯಾಟ್ಸನ್ ಬಂದ್ಬಿಟ್ಟು ಬರೀ 2,30,000 ಸಿಗ್ತಾ ಇದೆ. ಇದಕ್ಕೂ ಕೂಡ ಆಕ್ಚುಲಿ ಬರೀ 40,000 ತಗೊಂಬಂದ್ರೆ ಸಾಕು, ಮಿಕ್ಕಿದ ಲೋನ್ ಆಗುತ್ತೆ.
ಖಂಡಿತ ಸರ್.
ಹಾಯ್ ಗೈಸ್, ಮರಳಿ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಹಾಗೂ ಫೇಸ್ಬುಕ್ ಪೇಜ್ಗೆ. ನಾನು ನಿಮ್ಮ ಕಿರಣ್ ಗೌಡ. ಕಾರ್ ತಗೋಬೇಕು ಅನ್ನೋದು ಎಲ್ರಿಗೂ ಒಂದು ಡ್ರೀಮ್ ಆಗಿರುತ್ತೆ. ಅದರಲ್ಲಿ 55% ಜನ ಬಂದ್ಬಿಟ್ಟು ಒಂದು ಲೋ ಬಜೆಟಲ್ಲಿ ಕಾರ್ ತಗೋಬೇಕು ಅಂತ ಅವ್ರ ಡ್ರೀಮ್ ಆಗಿರುತ್ತೆ. ಇನ್ನು ಒಂದು 40% ಜನಕ್ಕೆ ಬಂದ್ಬಿಟ್ಟು ಒಂದು ಮಿಡ್ ಸೆಗ್ಮೆಂಟಲ್ಲಿ ಫೀಚರ್ಸ್ ಇರುವಂತಹ ಒಂದು ಗಾಡಿಗಳನ್ನ ತಗೋಬೇಕು ಅಂತ ಅವ್ರ ಡ್ರೀಮ್ ಆಗಿರುತ್ತೆ. ಇನ್ನು 5% ಜನಕ್ಕಷ್ಟೇ ಒಂದು ಲಕ್ಸುರಿ ಕಾರ್ ತಗೋಬೇಕು ಅಂತ ಅವರ ಡ್ರೀಮ್ ಆಗಿರುತ್ತೆ. ಇದರಲ್ಲಿ ಶೇಕಡ 55% ಜನ ಮೋಸ್ಟ್ ಆಫ್ the share ಬಂದ್ಬಿಟ್ಟು ಲೋ ಬಜೆಟ್ ಕಾರ್ ತಗೋಬೇಕಂತಾನೆ ಒಂದು ಡ್ರೀಮು. ಸೊ ಹಾಗಾಗಿ ಮತ್ತೊಮ್ಮೆ ಇವತ್ತು ಡ್ರೀಮ್ ಕಾರ್ಸ್ಗೆ ಬಂದಿದ್ದೀನಿ. ಇಲ್ಲಿ ಸಾಕಷ್ಟು ಗಾಡಿಗಳೇನಿದೆ ಎಲ್ಲ ಕೂಡ ಲೋ ಬಜೆಟಲ್ಲೇ ಸಿಗುವಂಥದ್ದು. 55+ ವೆಹಿಕಲ್ಸ್ ಇದೆ. ಆ್ಯಂಡ್ ಈ ಸರ್ತಿ ಏನಪ್ಪ ಆಫರ್ ಅಂತ ಹೇಳಿದ್ರೆ ಬಂಪರ್ ಲಕ್ಕಿ ಡಿಪ್ ನಡೆಸ್ತಾ ಇದ್ದಾರೆ. ಯಾರೇ ಬಂದು ಇಲ್ಲಿ ಕಾರ್ ತಗೊಂಡ್ರೆ ಒಂದು ಟೂ ವೀಲರ್ ಗೆಲ್ಲುವಂತಹ ಅವಕಾಶ ಇದೆ. ಈ ಒಂದು ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ. ಈ ಒಂದು ಡ್ರೀಮ್ ಕಾರ್ಸ್ ಎಲ್ಲಿ ಬರುತ್ತಪ್ಪ ಅಂತ ಹೇಳೋದಾದ್ರೆ ಇದು ಬಂದ್ಬಿಟ್ಟು ನಾಗರ್ಬಾವಿಲಿ ಬರುತ್ತೆ. ಎಕ್ಸಾಕ್ಟ್ Location ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೋಬಹುದು. Contact Number ಕೂಡ ಸ್ಕ್ರೀನ್ ಮೇಲೆ ಇರುತ್ತೆ, ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಆಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ವೀಕ್ಷಕರೇ, ನಮ್ಮ ಜೊತೆಗೆ ಡ್ರೀಮ್ ಕಾರ್ಸ್ ಕಡೆಯಿಂದ ಗಗನ್ ಸರ್ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ, welcome to channel sir.
Sir ನಮಸ್ತೆ ಸರ್.
ಸರ್ ಹೇಗಿದ್ದೀರಾ?
ಆರಾಮ್ ಸರ್, ನೀವು ಹೇಗಿದ್ದೀರಾ ಸರ್?
ತುಂಬಾ ಚೆನ್ನಾಗಿದ್ದೀನಿ ಸರ್.
ಹಾಂ sir.
Sir last video response ಯಾವ ಥರ ಇತ್ತು ಸರ್?
ಸರ್ ತುಂಬ ಚೆನ್ನಾಗಿತ್ತು. ಲೈಕ್ ನಿಮ್ಮ ವೀಡಿಯೋ ನೋಡಿ ಸುಮಾರು ಜನ ಬಂದಿದ್ರು. ಸೊ ಒಳ್ಳೊಳ್ಳೆ ವೆಹಿಕಲ್ಸು ಸೇಲ್ ಆಯಿತು. ಸೊ ಹಂಗೆ ಅವ್ರ ಕಡೆಯಿಂದನೂ ಒಳ್ಳೆ ಕಸ್ಟಮರ್ಸ್ ಮತ್ತು ವಾಪಸ್ ಬಂದು ರೆಫರೆನ್ಸ್ ಬಂತು ಸರ್.
ರೆಫರೆನ್ಸು ಕೂಡ ಬಂತು. ಸರ್ ತಿಳಿಸ್ಕೊಡಿ, ಇವಾಗ ಆಫರ್ ಇದೆ ಅಂತ ಹೇಳ್ತಾ ಇದ್ರಲ್ಲ, ಏನು ಆಫರ್ ಅಂತ ಹೇಳ್ಬಿಟ್ಟು?
ಸರ್ ಆಫರ್ ಅಂತ ನಮ್ಮ ಕಡೆಯಿಂದ ಈ ಸತಿ ಒಂದು ಲಕ್ಕಿ ಡ್ರಾದಲ್ಲಿ ಒಂದು HONDA ACTIVA ಕೊಡ್ತಾ ಇದ್ದೀವಿ. ಸೊ ಅದು ಏನಂದರೆ ಯಾವುದೇ ವೆಹಿಕಲ್ ತೊಗೊಳ್ಳಿ, ಸೊ ಪರ್ಟಿಕ್ಯುಲರ್ ವೆಹಿಕಲ್ ಅಂತೇನಿಲ್ಲ, ಯಾವುದೇ ವೆಹಿಕಲ್ ತೊಗೊಳ್ಳಿ, 1 ಲ್ಯಾಕಿಂದ ಹಿಡಿದು 8 ಲ್ಯಾಕ್ವರೆಗೂ ಯಾವುದೇ ವೆಹಿಕಲ್ ತೊಗೊಳ್ಳಿ. ಸೊ ಆ ಪರ್ಟಿಕ್ಯುಲರ್ ಕಸ್ಟಮರ್ಗೆ ಲೈಕ್ ಇನ್ನೊಂದು 2 ಮಂತ್ಸ್ ಆದಮೇಲೆ Feb 14 lucky draw ಇರುತ್ತೆ. ಸೊ ಅದ್ರ ಮುಖಾಂತರ ನಿಮಗೆ ಯಾರಿಗೆ ಅದು ಲೈಕ್ ಲಕ್ಕಿ ಇರುತ್ತೋ ಅವ್ರಿಗೆ ಗಾಡಿ ಸಿಗುತ್ತೆ.
ಖಂಡಿತ ಸರ್, ಇದೊಂದು ಒಳ್ಳೆ ಆಫರ್ ಇದೆ ವೀಕ್ಷಕರೇ, ನೋಡ್ತಿರ್ಬೋದು. ಯಾವುದೇ ಗಾಡಿ ತಗೊಳ್ಳಿ, ಈ ಗಾಡಿ ಆ ಗಾಡಿ ಅಂತ ಏನಿಲ್ಲ, ಯಾವುದೇ ಗಾಡಿ ತಗೊಂಡ್ರು ಈ ಒಂದು ಲಕ್ಕಿ ಡಿಪ್ಪಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡ್ಬೋದು. ಒಳ್ಳೆ ಆಫರ್ ಇದೆ. 1,04,000 ವರ್ತದ ಒಂದು ಟೂ ವೀಲರ್ ನೀವು ಫ್ರೀಯಾಗಿ ಗೆಲ್ಬೋದು. ತಡ ಮಾಡೋದು ಬೇಡ ಸರ್. ಅಡ್ರೆಸ್ ಎಲ್ಲಿ ಬರುತ್ತೆ ಸ್ವಲ್ಪ ಹೇಳ್ಬಿಡಿ ಸರ್.
ಸರ್ ಅಡ್ರೆಸ್ ನಮ್ಮದು ನೀವು ನೋಡ್ಬೋದು sir, Nagarbhavi outer ring road attach ಆಗಿದೆ ನಮ್ಮ ಆಫೀಸು.
ಸೊ ಇಲ್ಲಿ ನಿಮಗೆ ನಮ್ಮಲ್ಲಿ ವಾಕಿನ್ಸು ಸುಮಾರು ಜನ ಬರ್ತಾರೆ. ಸೊ ಹಂಗೆ ಗಾಡಿ ಸೇಲ್ಸು ಲೈಕ್ ಚೆನ್ನಾಗಿದೆ. ಸೊ ಆದಷ್ಟು ಬೇಗ ಬನ್ನಿ, ಗಾಡಿಗಳು ತೊಗೊಳ್ಳಿ. ಸೊ ಒಂದು ಆಫರ್ ಏನಿದೆ ನಮ್ಮದು ಲೈಕ್ HONDA ACTIVA, ಅದನ್ನು ನೀವೇ ತಗೊಳ್ಳಿ ಸರ್.
ಖಂಡಿತ ಸರ್. ವೀಕ್ಷಕರೇ, ಇವ್ರು ಹೇಳ್ತಿರೋದೇನಪ್ಪ ಅಂತ ಹೇಳಿದ್ರೆ, ಇಲ್ಲಿ ರೋಡ್ಗೆ ಅಟ್ಯಾಚ್ ಆಗಿರೋದ್ರಿಂದ ವಾಕಿನ್ಸ್ ತುಂಬಾ ಜನ ಇದ್ದಾರೆ. ಅಕಸ್ಮಾತ್ ಈ ವಿಡಿಯೋ ನೋಡಿರ್ತೀರಾ ನೀವು, ವಿಡಿಯೋದಲ್ಲಿ ಗಾಡಿ ನೋಡಿರ್ತೀರಾ, ಸಖತ್ ಇಷ್ಟ ಆಗಿರುತ್ತೆ, ಇಮಿಡಿಯೇಟ್ ಆಗಿ ಕಾಲ್ ಮಾಡ್ಕೊಂಡು ಬ್ಲಾಕ್ ಮಾಡ್ಕೊಳ್ಳೋದು, ಇಲ್ಲ ಡೈರೆಕ್ಟ್ ಆಗಿ ಬರೋದು, ಆ ಥರ ಮಾಡಿ, ಇಲ್ಲಾಂದ್ರೆ ಬೇಗ ಸೇಲ್ ಆಗುವಂತಹ ಚಾನ್ಸಸ್ ಇರುತ್ತೆ. ಬನ್ನಿ ಆಗಿದ್ರೆ ತಡ ಮಾಡದೆ ಇವತ್ತಿನ ವಿಡಿಯೋನ ಶುರು ಮಾಡೋಣ.
ಹೌದು
ವೀಕ್ಷಕರೇ, ಸ್ಟಾರ್ಟಿಂಗ್ ಅಲ್ಲಿ ಹೇಳ್ದಾಗೆ ತುಂಬಾ ಜನ ಹುಡ್ಕೋಂಥದ್ದೇ ಲೋ ಬಜೆಟ್. ಸೊ ಹಾಗಾಗಿ ಲೋ ಬಜೆಟ್ ಇಂದಾನೆ ಸ್ಟಾರ್ಟ್ ಮಾಡ್ತಿದ್ವಿ. ಫಸ್ಟ್ ಒಂದು ಐಕಾನ್ ಇದೆ. Yes sir.
Sir, ಇದು Icon, Ford Icon 9 model, diesel vehicle sir. ಇದ್ರ ಬೆಲೆ ಕೇವಲ 1,40,000 ರೂಪಾಯಿ. ಡೀಸೆಲ್ ವೆಹಿಕಲು, 20 ಮೈಲೇಜ್ ಬರುವಂಥ ಗಾಡಿ with fresh FC insurance.
9 model Ford Ikon, ಅದು ಕೂಡ ಡೀಸೆಲ್ ವೆಹಿಕಲ್, ಒಳ್ಳೆ ಮೈಲೇಜ್ ಬರುವಂತಹ ಗಾಡಿ. ಇದು ಬಂದ್ಬಿಟ್ಟು ಬರೀ 1,40,000 ಸಿಗ್ತಾ ಇದೆ. ಅದೇ ತರ ವ್ಯಾಗನರ್ ಇದೆ, ನೋಡ್ತಿರ್ಬೋದು.
ಸರ್, ವ್ಯಾಗನರು 2010ನೇ ಮಾಡಲು, ಓನರ್ ಬಂದು ಸೆಕೆಂಡ್ ಓನರ್ ಆಗಿದೆ. FC already running ಇದೆ. ಬೆಲೆ ಬಂದು ಕೇವಲ 1,85,000 ಸರ್.
1,75,000ಗೆಲ್ಲ 2010 ಮಾಡಲು ನಿಮಗೆ ಒಂದು ವ್ಯಾಗನರ್ ಸಿಗ್ತಾ ಇದೆ.
85.
1,85,000 ಆಕ್ಚುಲಿ. ಸರ್ ಇದು
ಸರ್, ಇದು ಇಯಾನು 14 ಮಾಡಲ್ ಆಗಿದೆ. ಬೆಲೆ ಕೇವಲ 240 ಕೊಡ್ತೀವಿ ಸರ್. 2,40,000.
2,40,000ಗೆಲ್ಲ ಮಾಡ್ಕೊಡ್ತಾರೆ. ನೋಡ್ಬೋದು ಗಾಡಿ ಯಾವ ತರ ಇದೆ ಅಂತ ಹೇಳ್ಬಿಟ್ಟು.
ಲೋನು ಆಗುತ್ತೆ ಗಾಡಿ ಮೇಲೆ.
ಲೋನ್ ಕೂಡ ಆಗುತ್ತೆ. ಬರೀ ಒಂದು 40,000 ತಗೊಂಬಂದ್ರೆ ಸಾಕು, ಮಿಕ್ಕಿದ್ದನ್ನ ಲೋನ್ ಮಾಡ್ಕೊಡ್ತಾರೆ.
ಹಾಂ ಸರ್, ಸ್ವಲ್ಪ.
ನೆಕ್ಸ್ಟ್ ವೆಹಿಕಲ್ ನೋಡ್ತಿರ್ಬೋದು, ಒಂದು ಡ್ಯಾಟ್ಸನ್ ಇದೆ. Yes sir.
Sir, Datsun Go sir, 17 model, second owner ಆಗಿದೆ. ಇದು ಬೆಲೆ ಕೇವಲ 2,30,000, 2,30,000 ಓನ್ಲಿ.
17 ಒಂದು ಲೇಟೆಸ್ಟ್ ಮಾಡೆಲ್ ಗಾಡಿ ಬೇಕು ಅಂತ ಹೇಳಿದ್ರೆ 17 ಮಾಡೆಲ್ ಡ್ಯಾಟ್ಸನ್ ಬಂದ್ಬಿಟ್ಟು ಬರೀ 2,30,000 ಸಿಗ್ತಾ ಇದೆ. ಇದಕ್ಕೂ ಕೂಡ ಆಕ್ಚುಲಿ ಬರೀ 40,000 ತಗೊಂಬಂದ್ರೆ ಸಾಕು, ಮಿಕ್ಕಿದ ಲೋನ್ ಆಗುತ್ತೆ.
ಖಂಡಿತ ಸರ್. ಸರ್, ಆಮೇಲೆ ಒಂದು i10 ಇದೆ. ಇದ್ರ ಬೆಲೆ ಬಂದು ಸರ್ ಬರೀ ಕೇವಲ 2,30,000 ಕೊಡ್ತೀವಿ. 10 ಮಾಡಲು ಸರ್.
10 ಮಾಡಲ್ i10 ಬಂದ್ಬಿಟ್ಟು 2,30,000 ಸಿಗ್ತಾ ಇದೆ. ನೆಕ್ಸ್ಟ್ ಇದೇ ತರ ಒಂದು ವ್ಯಾಗನರ್ ಇದೆ.
ಸರ್, ಇದು ಆಫರ್ ಪ್ರೈಸ್ ಸರ್, ಕೇವಲ 90,000ಗೆ ಗಾಡಿ ಕೊಡ್ತೀವಿ. 2006ನೇ ಮಾಡಲು, FC insurance ಎಲ್ಲ ಆಲ್ರೆಡಿ ರನ್ನಿಂಗ್ ಇದೆ ಗಾಡಿ. ಆಫರ್ ಪ್ರೈಸು, ಯಾರು ಗಾಡಿನ ಇನ್ನು ಕಲಿಯೋಂಥವ್ರು, ಒಂದು ಲೈಕ್ ಒಂದು ಸ್ಮಾಲ್ ಫ್ಯಾಮಿಲಿಗೆ ಗಾಡಿ ಬೇಕಂದರೆ ದಯವಿಟ್ಟು ಬನ್ನಿ. 90,000 ರೂಪಾಯಿ, ಅದರಲ್ಲೂ ಇನ್ನೂ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ. ಮುಂದೆ ಬರಲಿ ಸರ್.
ವೀಕ್ಷಕರೇ ನೋಡ್ತಿರ್ಬೋದು, ಬರೀ 90,000ಕ್ಕೆ ನಿಮಗೆ 6 ಮಾಡಲ್ ವ್ಯಾಗನರ್ ಸಿಗ್ತಾ ಇದೆ. ಇದನ್ನ ತಗೊಂಡ್ರೆ 1,05,000 ರೂಪಾಯಿದು ನೀವೊಂದು ಟೂ ವೀಲರ್ ಬೇಕಾದ್ರೂ ಗೆಲ್ಬೋದು. ನೆಕ್ಸ್ಟ್ ಒಂದು ಸ್ವಿಫ್ಟ್ ಇದೆ. Yes sir.
Sir, ಇದು ಮಾಡಲು ಬಂದು 2015 ಸರ್. ಇದು ಬೆಲೆ ಬಂದು ಕೇವಲ 4,50,000ಕ್ಕೆ ಮಾಡಿಕೊಡ್ತೀವಿ ಸರ್.
4,50,000ಗೆಲ್ಲ 2015 ಮಾಡಲ್ ಸ್ವಿಫ್ಟ್ ಸಿಗ್ತಾ ಇದೆ. ಇದು ಬಂದು ಪೆಟ್ರೋಲು VXI, 74,000 kilometre ಓಡಿದೆ. ನೆಕ್ಸ್ಟ್ ಒಂದು ಗೆಟ್ಸ್ ಇದೆ. Yes sir.
Sir, ಮಾಡಲ್ ಬಂದು 2007, FC insurance already ಆಗಿದೆ, ಫ್ರೆಶ್ ಆಗಿದೆ. ಬೆಲೆ ಬಂದು ಕೇವಲ 1.5 ಲಕ್ಷಕ್ಕೆ ಸರ್.
ಬರೀ 1.5 ಲಕ್ಷಕ್ಕೆ ಹ್ಯುಂಡೈ ಗೆಟ್ಸ್ ಸಿಗ್ತಾ ಇದೆ.
With brand new tyres.
With brand new tyre, 2007 model Getz ಇದು, ಪೆಟ್ರೋಲ್ ಇಂಜಿನ್ನು. ನೆಕ್ಸ್ಟ್ ಒಂದು i10 ಇದೆ. Yes sir.
Sir, ಇದು i10 ನೋಡ್ತಾ ಇರ್ಬೋದು ಗಾಡಿ ಸರ್. ಗಾಡಿ ಮಾತ್ರ ಲೈಕ್ ಕ್ವಾಲಿಟಿ ವೈಸಲ್ಲಿ ಎಕ್ಸ್ಟ್ರೀಮ್ಲಿ ಸೂಪರ್ ಆಗಿದೆ. ಇದು ಬೆಲೆ ಬಂದು ಸರ್ 2,40,000ಗೆ ಮಾಡ್ಕೊಡ್ತೀವಿ ಸರ್. 40,000 ರೂಪಾಯಿ.
2,40,000ಕ್ಕೆಲ್ಲ ಫೈನಲ್ ಮಾಡ್ಕೊಡ್ತೀರಾ. ನೆಕ್ಸ್ಟ್ ಒಂದು ಇನೋವಾ ಇದೆ. ಯಾರಾದರೂ ಬಜೆಟಲ್ಲಿ ಇನೋವಾ ನೋಡ್ತಿರೋರಿಗೆ ವಿತಿನ್ 5 ಲ್ಯಾಕು ಇನೋವಾ ಕೂಡ ಸಿಗುತ್ತೆ. Yes sir.
Sir, Innova V version, new shape ಆಗಿದೆ ಗಾಡೀಲಿ. ಸೊ ಇದ್ರ ಬೆಲೆ ಬಂದು ಸರ್ 4,80,000ಗೆ ಮಾಡಿಕೊಡ್ತೀವಿ. 7 ಮಾಡಲು, ಸೆಕೆಂಡ್ ಓನರು, V version, 1,85,000 ಓಡಿದೆ. ಗಾಡಿ ಮಾತ್ರ ಎಕ್ಸ್ಟ್ರೀಮ್ಲಿ ಸೂಪರ್ ಆಗಿದೆ ಸರ್.
7 ಮಾಡಲ್ ಇನೋವಾ ಬಂದ್ಬಿಟ್ಟು ಡೀಸೆಲ್ ಇಂಜಿನ್ ಬರೀ 4,85,000ಕ್ಕೆ ಸಿಗ್ತಾ ಇದೆ. ಯಾರಾದರೂ 7 ಸೀಟರ್ ನೋಡ್ತಿರೋರಿಗೆ ಮತ್ತೊಂದು ವೆಹಿಕಲ್ ಇದೆ, XUV 500. Yes sir.
Sir, ಇದು ಮಾಡಲ್ ಬಂದು 15 ಮಾಡಲು, ಸಿಂಗಲ್ ಓನರ್ ಆಗಿದೆ. ಗಾಡಿ ಬಂದು ಬರೀ ಕೇವಲ 86,000 ಓಡಿದೆ ಸರ್. ಬೆಲೆ ಬಂದು 6 ಲಕ್ಷ ಹೇಳ್ತಾ ಇದ್ದೀವಿ. ಫೈನಲ್ ಟು ಫೈನಲ್ ಒಂದು 590 ಬಂದರೆ ಕೊಡ್ತೀವಿ ಸರ್.
ಯಾವ ಮಾಡಲ್ ಸರ್ ಇದು?
15 ಮಾಡಲ್.
15 ಮಾಡಲ್ XUV 500, ಅದು ಕೂಡ ಲೇಟೆಸ್ಟ್ ಮಾಡಲ್ ನೋಡ್ತಿರ್ಬೋದು. ಬರೀ 5,90,000ಕ್ಕೆ ಸಿಗ್ತಾ ಇದೆ.
ಸ್ವಿಫ್ಟ್ ಬೆಲೆ ಕೊಡ್ತಾ ಇದೀವಿ ಸರ್. ಸ್ವಿಫ್ಟ್ i20 ಯಾರು ತೊಗೊಳ್ತಾರಲ್ಲ, ಆರಾಮಾಗಿ ತೊಗೊಳ್ಳಿ ಸರ್. ಬರೀ 590 ಕೊಡ್ತಾ ಇದೀವಿ.
ನೆಕ್ಸ್ಟ್ ಒಂದು ಹ್ಯುಂಡೈ ವರ್ನಾ ಇದೆ. Yes sir.
Sir, ನೋಡ್ತಾ ಇರ್ಬೋದು ವರ್ಣ ವೆಹಿಕಲ್ಲು, 12 ಮಾಡಲು ಸರ್ ಇದು. ಓನರ್ಶಿಪ್ ಬಂದು ಸೆಕೆಂಡ್ ಆಗಿದೆ. ಕೇವಲ 97 ಓಡಿದೆ ಸರ್. ಶೋರೂಮ್ ಹಿಸ್ಟ್ರಿ ಅವೈಲಬಲ್ ಇದೆ. ಇದ್ರ ಬೆಲೆ ಬಂದು 4.30 ಹೇಳ್ತಾ ಇದ್ದೀವಿ. ಒಂದು 4 ಲ್ಯಾಕ್ ಬಂದರೆ ಗಾಡಿ ಫೈನಲ್ ಮಾಡ್ಕೊಡ್ತೀವಿ ಸರ್.
2012 ಮಾಡಲ್ ಹ್ಯುಂಡೈ ವರ್ನಾ ಬರೀ 4 ಲಕ್ಷಕ್ಕೆ ಸಿಗ್ತಾ ಇದೆ. ಲೋನ್ ಕೂಡ ಆಗುತ್ತೆ. 80,000 ತಗೊಂಬಂದ್ರೆ ಸಾಕು, ಮಿಕ್ಕಿದ ಲೋನ್ ಮಾಡ್ಕೊಡ್ತಾರೆ. ಪೆಟ್ರೋಲ್ ಇಂಜಿನ್ ಇದು. ನೆಕ್ಸ್ಟ್ ಒಂದು ಮತ್ತೊಂದು ಹ್ಯುಂಡೈ ವರ್ನಾ ಸ್ವಲ್ಪ ಲೇಟೆಸ್ಟ್ ಇದೆ. Yes sir.
Sir, ಇದು 11 ಮಾಡಲು ವರ್ಣ, ಬಟನ್ ಸ್ಟಾರ್ಟ್ ಇದು ಗಾಡಿ ಇದೆ ಇದು. ಸೊ ಇದು ಬೆಲೆ ಬಂದು ಸರ್ ನಿಮ್ಗೆ ಒಂದು 3.90ಗೆ ಆಗುತ್ತೆ ಸರ್ ಫೈನಲ್.
3,90,000ಕ್ಕೆಲ್ಲ ಫೈನಲ್ ಆಗುತ್ತೆ.
ಹಾಂ ಸರ್, 11 ಮಾಡಲು, ಸೆಕೆಂಡ್ ಓನರ್ ಆಗಿದೆ. ಕೇವಲ 87,000 ಓಡಿದೆ. ಶೋರೂಮ್ ಹಿಸ್ಟ್ರಿ ಅವೈಲಬಲ್ ಇದೆ. ಎರಡು ಗಾಡಿನೂ ತೊಗೊಳ್ಳಿ, ಶೋರೂಮ್ ಹಿಸ್ಟ್ರಿ ಅವೈಲಬಲ್ ಇದೆ. ಗಾಡಿ ಮಾತ್ರ ಎಕ್ಸ್ಟ್ರೀಮ್ಲಿ ವೆಲ್ ಮೇಂಟೈನ್ಡು. ಫೈನಲ್ ನಿಮಗೆ 3.90ಗೆ ಆಗುತ್ತೆ ಸರ್.
4 ಲಕ್ಷದ ಒಳಗಡೆ ಎರಡೆರಡು ಹ್ಯುಂಡೈ ವರ್ನಾಗಳು ಅವೈಲೇಬಲ್ ಇದೆ. ಬೇಡ i20 ಬೇಕು ಅನ್ನೋರಿಗೆ ಒಳ್ಳೆ ಫ್ಯಾನ್ಸಿ ಮ್ಯಾಗ್ವಿಲ್ ಇರುವಂತಹ i20 ಕೂಡ ಇದೆ. Yes sir.
Sir, ಇದು 18 ಮಾಡಲು i20, second owner ಆಗಿದೆ. ಗಾಡಿ ನೀವು ನೋಡ್ತಾ ಇರ್ಬೋದು, ಆಫ್ಟರ್ ಮಾರ್ಕೆಟ್ ಅಲಾಯು ಮತ್ತು ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಗಾಡಿ ಇಂಟೀರಿಯರ್ ನೋಡೋಂಗಿದೆ ನಿಮಗೆ ಲೆದರ್ ಅಪೋಲ್ಸ್ಟರಿ ಇದೆ. ವೆಲ್ ಮೇಂಟೈನ್ಡು. ಬರೀ 46,000 ಓಡಿದೆ. ಶೋರೂಮ್ ಹಿಸ್ಟ್ರಿ ಇದೆ ಸರ್ ಗಾಡೀಲಿ. ಇದ್ರ ಬೆಲೆ ಬಂದು 6 ಲಕ್ಷ ಹೇಳ್ತಾ ಇದ್ದೀವಿ.
ಓಕೆ,
ಮುಂದೆ ಬರಲಿ, ಇನ್ನೂ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಸರ್.
6 ಲ್ಯಾಕ್ ಹೇಳ್ತಿರೋದು, 2018 ಮಾಡಲು, 18 ಮಾಡಲ್ i20, ಅದು ಕೂಡ ಸ್ಪೋರ್ಟ್ಸ್ ವರ್ಷನ್ನು.
18 ಮಾಡಲ್ ಸರ್.
ಸೊ ಇದು ಬಂದ್ಬಿಟ್ಟು ನೆಗೋಷಿಯಬಲ್ ಕೂಡ ಆಗುತ್ತೆ. 6 ಲಕ್ಷ ಹೇಳ್ತಿರೋದು, ಸ್ವಲ್ಪ ನೆಗೋಷಿಯಬಲ್ ಬೇಕಾದ್ರೆ ಮಾಡ್ಕೊಡ್ತೀರಾ.
ಖಂಡಿತ ಸರ್, ಖಂಡಿತ ಖಂಡಿತ ಸರ್, ಮಾಡೋಣ.
ನೆಕ್ಸ್ಟ್ ವೆಹಿಕಲ್ ನೋಡ್ತಿರ್ಬೋದು, ರಿಟ್ಸ್ ಇದೆ. Yes sir.
Sir, 11 ಮಾಡಲು, ಸಿಂಗಲ್ ಓನರ್ ವೆಹಿಕಲ್ಲು, ಬರೀ 69,000 ಓಡಿದೆ. ವಿತ್ ಶೋರೂಮ್ ಹಿಸ್ಟ್ರಿ ಇದೆ. ಬೆಲೆ ಬಂದು ಒಂದು 3 ಲ್ಯಾಕ್ ಹೇಳ್ತಾ ಇದೀವಿ ಸರ್. ಮುಂದೆ ಬರಲಿ, ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ. Well maintain vehicle sir.
11 ಮಾಡಲ್ ರಿಟ್ಸ್ ನೋಡ್ತಾ ಇದ್ದೀರಾ. ಇದು ಬಂದು petrol engine, single owner vehicle. 3 lakh ಹೇಳ್ತಿರೋದು, ನೆಗೋಷಿಯಬಲ್ ಆಗುತ್ತೆ.
Brand new tyre ಇದೆ.
ಒಂದು ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್.
ಹಾಂ ಸರ್, ಖಂಡಿತ ಸರ್. ಒಂದು 290 ಬರಲಿ ಸರ್, ಮಾಡೋಣ, ಹೆಚ್ಚು ಕಮ್ಮಿ ಮಾಡೋಣ.
2,90,000ಕ್ಕೆ ಫೈನಲ್ ಮಾಡ್ಕೊಡ್ತೀರಾ.
ಓಕೆ, ನೆಕ್ಸ್ಟ್ ಒಂದು i20 ಇದೆ. Yes sir.
Sir, i20 ಇದು 11 ಮಾಡಲು, ಸಿಂಗಲ್ ಓನರ್, ಬರೀ 79,000 ಓಡಿದೆ ಸರ್ ಗಾಡಿ.
ಹ್ಞೂ ಹ್ಞೂ ಓಕೆ.
ಗಾಡಿ ಮಾತ್ರ extremely well maintain vehicle sir.
ಹ್ಞೂ ಹ್ಞೂ
ಇದು ಬೆಲೆ ಬಂದು ಒಂದು 290 ಹೇಳ್ತಾ ಇದ್ದೀವಿ, ಒಂದು 285 ಅಂತ ಕೊಡ್ತೀವಿ ಸರ್.
11 ಮಾಡಲ್ ಪೆಟ್ರೋಲ್ ಮ್ಯಾಗ್ನಾ ಇದು.
ಹಾಂ ಸರ್.
ನೆಕ್ಸ್ಟ್ ವೆಹಿಕಲ್ಲು ನೋಡ್ತಿರ್ಬೋದು, ಝೆನ್ ಎಸ್ಟಿಲೋ ಇದೆ. Yes sir.
Sir, ಇದು 11 ಮಾಡಲ್ ಸರ್. ಇದು ಪ್ರೈಸ್ ಬಂದು 2 ಲ್ಯಾಕ್ ಕೊಡ್ತೀವಿ ಸರ್.
2 ಲಕ್ಷಕ್ಕೆ ಫೈನಲ್ ಮಾಡ್ಕೊಡ್ತೀರಾ.
2 ಲಕ್ಷ ಫೈನಲ್ ಮಾಡಿಕೊಡ್ತೀವಿ.
11 ಮಾಡಲ್ ಝೆನ್ ಎಸ್ಟಿಲೋ 2 ಲಕ್ಷಕ್ಕೆ ಫೈನಲ್ ಆಗುತ್ತೆ.
ಅದು VXI top end.
Second owner VXI. ಅವಾಗ ಆ್ಯಕ್ಚುಲಿ ಇದೆ ಟಾಪ್ ಎಂಡು VXIನೇ. ನೆಕ್ಸ್ಟ್ ಮತ್ತೊಂದು ಝೆನ್ ಎಸ್ಟಿಲೋ.
ಸರ್, ಇದು 2007ನೇ ಮಾಡಲು, ಸೆಕೆಂಡ್ ಓನರ್ ಆಗಿದೆ, ವಿತ್ ಫ್ರೆಶ್ FC insurance.
ಹ್ಞೂ
1.60ಕ್ಕೆ ಮಾಡ್ಕೊಡ್ತೀವಿ ಸರ್.
1,60,000ಗೆಲ್ಲ ಫೈನಲ್ ಆಗುತ್ತೆ ಝೆನ್ ಎಸ್ಟಿಲೋ. ನೆಕ್ಸ್ಟ್ ಮತ್ತೊಂದು ಸ್ಪಾರ್ಕ್ ಇದೆ, ನೋಡ್ತಿರ್ಬೋದು.
ಸರ್, ಸ್ಪಾರ್ಕ್ ಇದು 11 ಮಾಡಲು ಸರ್, ಸೆಕೆಂಡ್ ಓನರ್ ಆಗಿದೆ. ಇದ್ರ ಬೆಲೆ ಬಂದು ಕೇವಲ 1 ಲಕ್ಷ ರೂಪಾಯಿಗೆ ಮಾಡಿ ಕೊಡ್ತೀವಿ sir.
11 model Spark. Okay, next ಒಂದು ಸ್ವಿಫ್ಟ್ ಇದೆ. Yes sir.
Sir, Maruti Swift ಇದೆ ನಮ್ಮ ಹತ್ರ, VXI variant, 8 ಮಾಡಲು, ವಿತ್ ಫ್ರೆಶ್ FC insurance. ಇದು ಬೆಲೆ ಬಂದು ಒಂದು 220ಗೆ ಮಾಡಿ ಕೊಡ್ತೀವಿ ಸರ್.
2,20,000ಗೆ.
ಹಾಂ ಸರ್.
ಒಟ್ಟಿನಲ್ಲಿ 2 ಲ್ಯಾಕ್ ರೇಂಜಲ್ಲಿ ಗಾಡಿಗಳು ನೋಡ್ತಾ ಇದ್ರೆ ಡ್ರೀಮ್ ಕಾರ್ಸಲ್ಲಿ ಸಾಕಷ್ಟು ವೆಹಿಕಲ್ ಇದೆ, ಡೈರೆಕ್ಟಾಗಿ ವಿಸಿಟ್ ಮಾಡಿ. ನೆಕ್ಸ್ಟ್ ವೆಹಿಕಲ್ ನೋಡ್ತಿರ್ಬೋದು, ರಿಟ್ಸ್ ಇದೆ. Yes sir.
12 model sir, petrol engine, ನಿಮಗೆ ಒಂದು 320ಗೆ ಆಗುತ್ತೆ ಸರ್, ಲೋನು ಆಗುತ್ತೆ.
3,20,000ಕ್ಕೆ 12 model, second owner, petrol engine Ritz final ಆಗುತ್ತೆ.
ಹಾಂ ಸರ್.
ನೆಕ್ಸ್ಟ್ ಒಂದು ಬೀಟ್ ಇದೆ. Yes sir.
Sir, ಇದು 14 ಮಾಡಲು, single owner, LT variant, petrol ಗಾಡಿ. ನಿಮಗೆ ಫೈನಲ್ ಟು ಫೈನಲ್ ಒಂದು 2.5 ಬಂದರೆ ಕೊಡ್ತೀವಿ ಸರ್.
2.5 ಲಕ್ಷಕ್ಕೆಲ್ಲ 2014 model Beat, single owner, ಅದು ಕೂಡ ಪೆಟ್ರೋಲ್ ಇಂಜಿನ್ ಫೈನಲ್ ಆಗುತ್ತೆ. ನೆಕ್ಸ್ಟ್ ಮತ್ತೊಂದು ಬೀಟ್ ಇದೆ.
ಸರ್, ಮತ್ತೊಂದು ಬೀಟ್ ಇದೆ, ಸೇಮ್ ಮಾಡಲು, 14 ಮಾಡಲು. ಇದು ಸಹ ಅಷ್ಟೇ, ಲೈಕ್ LT ವೇರಿಯಂಟೆ. ಇದು ಬೆಲೆ ಬಂದು ಒಂದು 240ಗೆ ಆಗುತ್ತೆ ಸರ್ ಫೈನಲ್.
ಬರೀ 40,000 ಓಡಿರುವಂತಹ ಬೀಟ್ ಕೂಡ ಇದೆ. ಅದು ಕೂಡ 2014 model, latest ಮಾಡಲು, 240ಗೆಲ್ಲ ಫೈನಲ್ ಆಗುತ್ತೆ.
ಹಾಂ ಸರ್.
ನೆಕ್ಸ್ಟ್ ಒಂದು i10 ಇದೆ. Yes sir.
Sir, ಇದು 11 ಮಾಡಲ್ ಸರ್, ಸಿಂಗಲ್ ಓನರ್, ಬರೀ 76,000 ಓಡಿದೆ. ಇದ್ರ ಬೆಲೆ ಬಂದು ಒಂದು 285ಗೆ ಮಾಡಿ ಕೊಡ್ತೀವಿ ಸರ್.
2,85,000ಕ್ಕೆಲ್ಲ 11 ಮಾಡಲ್ i10 final ಆಗುತ್ತೆ. ಇದು ಸರ್?
ಸರ್, ಇದು 16 ಮಾಡಲು ಒಂದು ಕ್ವಿಡ್ ಇದೆ ನಮ್ಮ ಹತ್ರ. ಸೆಕೆಂಡ್ ಓನರ್ ಆಗಿದೆ, ಬರೀ 52,000 ಓಡಿದೆ, ಶೋರೂಮ್ ಹಿಸ್ಟ್ರಿ ಸಮೇತ ಇದೆ ಗಾಡಿ. ಇದು ಬೆಲೆ ಬಂದು ಒಂದು 275ಗೆ ಮಾಡಿ ಕೊಡ್ತೀವಿ ಸರ್.
ವೈಟ್ ಕಲರು, ಅದು ಕೂಡ 16 ಮಾಡಲ್ ಕ್ವಿಡ್ ಬಂದ್ಬಿಟ್ಟು ಬರೀ 2,75,000ಗೆಲ್ಲ ಫೈನಲ್ ಆಗುತ್ತೆ.
ಸರ್, ಬರೀ 50,000 ಎತ್ಕೊಂಬರಲಿ, ಮಿಕ್ಕಿದ್ದು ನಾವು ಲೋನ್ ಮಾಡಿಸ್ಕೊಡ್ತೀವಿ ಸರ್.
50,000 ಇದ್ರೆ ಸಾಕು, ಮಿಕ್ಕಿದ ಲೋನ್ ಕೂಡ ಆಗುತ್ತೆ. ನೆಕ್ಸ್ಟ್ ಒಂದು ಬಲಿನೋ ಇದೆ.
ಸರ್, ಬಲಿನೋ ಬಂದು 16 ಮಾಡಲು ಸರ್. ಗಾಡಿ ತುಂಬ ಚೆನ್ನಾಗಿದೆ. ಫೈನಲ್ ಟು ಫೈನಲ್ ಒಂದು 590 ಬಂದರೆ ಮಾಡ್ಕೊಡ್ತೀವಿ ಸರ್. 90,000, 16 model.
5,90,000ಕ್ಕೆ 16 Model Baleno Sigma variant final ಆಗುತ್ತೆ. ನೆಕ್ಸ್ಟ್ ಒಂದು ಫ್ಯಾನ್ಸಿ ವೆಹಿಕಲ್ ಇದೆ, ಇಗ್ನಿಸ್. Yes sir.
Sir, ಇದು 19 ಮಾಡಲ್ ಸರ್, ಇಗ್ನೀಸು. ನಿಮಗೆ ಒಂದು 480ಗೆ ಆಗುತ್ತೆ ಸರ್. ಸಿಂಗಲ್ ಓನರ್ ವೆಹಿಕಲು, ಬರೀ 52,000 ಓಡಿದೆ, ಶೋರೂಮ್ ಹಿಸ್ಟ್ರಿ ಸಮೇತ ಇದೆ.
ಹಾಂ ಹ್ಞೂ ಓಕೆ.
ಸೊ ಒಂದು 480ಗೆ ಮಾಡ್ಕೊಡ್ತೀವಿ ಸರ್, 19 ಸಿಂಗಲ್ ಓನರ್.
2019 ಮಾಡಲ್ ಇಗ್ನಿಸ್ ಬಂದ್ಬಿಟ್ಟು ಸಿಂಗಲ್ ಓನರು, 4,80,000ಕ್ಕೆಲ್ಲ ಫೈನಲ್ ಆಗುತ್ತೆ. ಇದಕ್ಕೂ ಕೂಡ ಅಷ್ಟೇ, ನೀವು ಒಂದು 1 ಲಕ್ಷ ತೊಗೊಂಬಂದು ಸಾಕು, ಮಿಕ್ಕಿದ ಲೋನ್ ಆಗಿಬಿಡುತ್ತೆ.
ಖಂಡಿತ ಲೋನ್ ಮಾಡ್ಕೊಡ್ತೀವಿ ಸರ್.
ಇದು ಸರ್ ಆಲ್ಟೋ?
ಸರ್, ಇನ್ನೊಂದು ಆಲ್ಟೋ ಇದೆ, ಆಲ್ಟೋ 800, 15 ಮಾಡಲ್ ಆಗಿದೆ, ಸಿಂಗಲ್ ಓನರು, ಬರೀ 59,000 ಓಡಿದೆ.
ಹ್ಞೂ
ಇದು ಬೆಲೆ ಬಂದು ಒಂದು 2,60,000 ರೂಪಾಯಿಗೆ ಗಾಡಿ ಮಾಡ್ಕೊಡ್ತೀವಿ.
ಓಕೆ.
ಕೇವಲ ಒಂದು 50,000 ಡೌನ್ ಪೇಮೆಂಟ್ ಮಾಡಿದೆ ಸರ್. ನಮ್ಮ ಹತ್ರ ಸುಮಾರು ಗಾಡಿ ಇದೆ ಲೋನ್ ಆಗೋಂಥದ್ದು.
ಒಂದ್ಸತಿ ಬನ್ನಿ, ಗಾಡಿ ತಗೊಳ್ಳಿ, ಅದೃಷ್ಟ ಇದೆ. ಒಂದು ಹಂಗೆ ಜೊತೆಗೆ ಒಂದು ಟೂ ವೀಲರ್ ತೊಗೊಂಡು ಹೋಗಲಿ ಸರ್.
ಖಂಡಿತ ಸರ್. ನೆಕ್ಸ್ಟ್ ವೆಹಿಕಲ್ ಒಂದು ಗ್ರ್ಯಾಂಡ್ ಐಟನ್ ಇದೆ. ಒಂದಲ್ಲ ಎರಡೆರಡು ಗ್ರ್ಯಾಂಡ್ ಐಟನ್ನು ಬ್ಯಾಕ್ ಟು ಬ್ಯಾಕ್ ಇದೆ. Yes sir.
Sir, Grand i10 17 ಮಾಡಲು ಸರ್ ಇದು. ಬರೀ ಕೇವಲ 30,000 ಓಡಿದೆ.
ಹ್ಞೂ ಹ್ಞೂ
ಇದ್ರ ಬೆಲೆ ಬಂದು ಒಂದು 4,75,000 ಹೇಳ್ತಾ ಇದ್ದೀವಿ.
ಓಕೆ.
ಮುಂದೆ ಬರಲಿ, ಇನ್ನೂ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಸರ್.
ಮಾಡಲು ಸರ್ ಇದು?
17 ಮಾಡಲ್ ಸರ್, ಸಿಂಗಲ್ ಬರೀ 30,000 ಓಡಿದೆ ಸರ್, ಆಟೋಮೆಟಿಕ್ ವೇರಿಯಂಟ್
17 ಮಾಡಲ್, ಬರೀ 30,000 ಓಡಿರುವಂತಹ ಗ್ರ್ಯಾಂಡ್ ಐಟನ್ನು 17 ಮಾಡಲು ಇದು ಸರ್.
ಸರ್. ಇನ್ನೊಂದು i10 ಇದೆ ನಮ್ಮ ಹತ್ರ, ಗ್ರ್ಯಾಂಡ್ i10 14 ಮಾಡಲ್ ಆಗಿದೆ ಸರ್. ಇದು ಕೇವಲ 61,000 ಓಡಿದೆ ವಿತ್ ಶೋರೂಮ್ ಹಿಸ್ಟ್ರಿ. ಇದು ಬೆಲೆ ಬಂದು 3,70,000 ಹೇಳ್ತಾ ಇದ್ದೀವಿ.
ಓಕೆ,
ಮುಂದೆ ಬರಲಿ, ಆನ್ ಟೇಬಲ್ ಇನ್ನೂ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಸರ್.
ಫೈನಲ್ ಆಗುತ್ತೆ ಹೆಚ್ಚು ಕಮ್ಮಿ. ಇನ್ನು ಕೆಲವೊಂದು ಗಾಡಿಗಳಿಗೆ ಫೈನಲ್ ಪ್ರೈಸ್ ಹೇಳ್ತಾ ಇದ್ದಾರೆ, ಕೆಲವೊಂದು ಗಾಡಿಗಳಿಗೆ ನೆಗೋಷಿಯೇಷನ್ ಹೇಳ್ತಾ ಇದ್ದಾರೆ.
ಹಾಂ, ಖಂಡಿತ ಬನ್ನಿ ಸರ್.
ಸೊ ಡೈರೆಕ್ಟಾಗಿ ಬಂದು ಗಾಡಿ ನೋಡಿ ಚೆನ್ನಾಗಿ ಅನ್ಸಿದ್ರೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಕಮ್ಮಿ ಮಾಡ್ಕೊಡ್ತಾರೆ ಬೇಕಾದ್ರೆ.
ಸರ್, ನಮ್ಮ ಹತ್ರ ಒಂದು ಸೆಲೆರಿಯೋ ಇದೆ. ಒಂದಲ್ಲ, ನಮ್ಮ ಹತ್ರ ಮೂರು ಮೂರು ಗಾಡಿ ಇದೆ. ಸೆಲೆರಿಯೋ ಮ್ಯಾನ್ಯಲ್ ಬೇಕಾ ಮ್ಯಾನ್ಯಲ್ ಇದೆ, ಆಟೋಮೆಟಿಕ್ ಬೇಕಾದ್ರೆ ಆಟೋಮೆಟಿಕ್ ಇದೆ. ಇದ್ರ ಡೀಟೇಲ್ಸ್ ಬಂದು 17 ಮಾಡಲು, ಗಾಡಿ ಕೇವಲ 54,000 ಓಡಿದೆ. ಇದ್ರ ಬೆಲೆ ಬಂದು 4,15,000 ಹೇಳ್ತಾ ಇದ್ದೀವಿ. ಮುಂದೆ ಬರಲಿ ಸರ್, ಖಂಡಿತ ಹೆಚ್ಚು ಕಮ್ಮಿ ಮಾಡಿ ಒಳ್ಳೆ ಬೆಲೆಗೆ ನಾವು ಮಾಡಿಕೊಡ್ತೀವಿ.
ಓಕೆ, ನೆಕ್ಸ್ಟ್ ಮತ್ತೊಂದು i20 ಇದೆ. i20 ನೋಡ್ತಿರೋರಿಗೆ ಒಂದಲ್ಲ ಎರಡಲ್ಲ ಆಲ್ಮೋಸ್ಟ್ 5 to 6 vehicles ಇದೆ, ಅದನ್ನು ತೋರಿಸ್ತಾ ಇದ್ದೀವಿ. ನೆಕ್ಸ್ಟ್ ವೆಹಿಕಲ್ ನೋಡ್ತಿರ್ಬೋದು. Yes sir.
Sir, ಇದು 11 ಮಾಡಲು ಸರ್, i20, ಬರೀ 43,000 ಓಡಿದೆ, ಶೋರೂಮ್ ಹಿಸ್ಟ್ರಿ ಸಮೇತ ಇದೆ ಸರ್. ಮತ್ತು ಆಮೇಲೆ ಇನ್ನೊಂದು, ನಾನು ಹಿಸ್ಟ್ರಿ ಸಮೇತ ಅಂದರೆ ಪಕ್ಕ ಹಿಸ್ಟ್ರಿ ಸಮೇತ ಇದೆ. ಇದು ಬರೀ 43,000 ವಿತ್ ಶೋರೂಮ್ ಹಿಸ್ಟ್ರಿ ಇದೆ. ಇದ್ರ ಬೆಲೆ ಬಂದು ಸರ್ ಫೈನಲ್ ಟು ಫೈನಲ್ ಒಂದು 290ಗೆ ಮಾಡಿ ಕೊಡ್ತೀನಿ ಸರ್.
2,90,000ಕ್ಕೆಲ್ಲ ಒಂದು i20 ಸಿಗ್ತಾ ಇದೆ. ಒಂದು i10 ರೇಟಲ್ಲಿ i20 ಕೂಡ ಸಿಗ್ತಾ ಇದೆ, ಅದು ಕೂಡ ಬರೀ 40,000 ಓಡಿರುವಂತಹ i20. Next vehicle ಒಂದು ಸ್ಯಾಂಟ್ರೋ ಇದೆ.
ಸರ್, ಸ್ಯಾಂಟ್ರೋ ಇದು ಬಂದು 2006ನೇ ಮಾಡಲು, ಸಿಂಗಲ್ ಓನರು. ಗಾಡಿ ಬಂದು ಕೇವಲ 1,65,000ಕ್ಕೆ ವಿತ್ ಫ್ರೆಶ್ FC insurance ಆಗಿರೋ ಗಾಡಿ ಇದು ಅಷ್ಟೇ ಸರ್. ಕೇವಲ 69,000 ಓಡಿದೆ ಗಾಡಿ. ಗಾಡಿ ಮಾತ್ರ ಎಕ್ಸಲೆಂಟ್ ಕಂಡೀಷನ್ ಆಗಿದೆ ನೋಡಿ ಸರ್.
ವೀಕ್ಷಕರೇ ನೋಡ್ತಿರ್ಬೋದು, ಯಾರಾದರೂ ಸ್ಯಾಂಟ್ರೋ ನೋಡ್ತಾ ಇದ್ದು ಬ್ಯೂಟಿಫುಲ್ ಆಗಿರಬೇಕು ಅಂತ ಹೇಳಿದ್ರೆ ಕಂಡೀಷನ್ನು ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಇದು ಇಂಟೀರಿಯರ್ ಕೂಡ ಅಷ್ಟೇ ಚೆನ್ನಾಗಿದೆ. ಬೇಕು ಅನ್ನೋರು ಡೈರೆಕ್ಟಾಗಿ ವಿಸಿಟ್ ಮಾಡ್ಬೋದು. ನೆಕ್ಸ್ಟ್ ವೆಹಿಕಲ್ ಮತ್ತೊಂದು i20 ಇದೆ.
13 ಮಾಡಲು ಸರ್ ಇದು, ಸಿಂಗಲ್ ಓನರು, ಬರೀ 69,000 ಓಡಿದೆ. ಇದು ಬೆಲೆ ಬಂದು ಫೈನಲ್ ಟು ಫೈನಲ್ ಒಂದು 370ಗೆ ಮಾಡಿ ಕೊಡ್ತೀವಿ ಸರ್. ಬರೀ 69,000 ಓಡಿದೆ
3,70,000ಕ್ಕೆಲ್ಲ petrol engine 13 model i20 final ಆಗುತ್ತೆ. ಯಾವ್ದಾದ್ರು ಡೀಸೆಲ್ ಇದ್ದರೆ ಅದನ್ನು ನಾವು ಮೆನ್ಷನ್ ಮಾಡ್ತಾ ಇದ್ದೀವಿ. ಪೆಟ್ರೋಲು ಕೆಲವೊಂದ್ಸಲಿ ಫ್ಯೂಯಲ್ ಟೈಪ್ ಮೆನ್ಷನ್ ಮಾಡಿಲ್ಲ ಅಂತ ಹೇಳಿದ್ರೆ ಅದು ಪೆಟ್ರೋಲ್ ಆಗಿರುತ್ತೆ. ಸೊ ಇದು ನೋಡ್ತಿರ್ಬೋದು. ಮತ್ತೊಂದು ಟಾಟಾ ಬೋಲ್ಟ್ ಇದೆ. Yes sir.
Sir. Tata Bolt ಇದು 2015ನೇ ಮಾಡಲು, ಸಿಂಗಲ್ ಓನರು, ಕೇವಲ 34,000 ಓಡಿದೆ ಅಷ್ಟೇ ಓಡಿರೋದು ಗಾಡಿ ಇದು.
Okay,
ಇದು ನಿಮಗೆ ಸರ್ ಫೈನಲ್ ಟು ಫೈನಲ್ ಒಂದು 375ಗೆ ಮಾಡಿ ಕೊಡ್ತೀವಿ. ಮುಂದೆ ಬರಲಿ, ಒಂದು 5,000 ಆಚೆ ಈಚೆ ಮಾಡಿ ಕೊಡ್ತೀವಿ ಸರ್.
2015 model Tata Bolt ಬಂದ್ಬಿಟ್ಟು 3,75,000 ಹೇಳ್ತಿರೋದು.
15
ಅದರಲ್ಲೂ ನೆಗೋಷಿಯಬಲ್ ಮಾಡಿ ಮಾಡ್ಕೊಡ್ತಾರೆ. ಬರೀ 30,000 ಓಡಿರುವಂಥ ಗಾಡಿ. ನೆಕ್ಸ್ಟ್ ಒಂದು ಫಿಯೇಟ್ ಪುಂಟೋ ಇದೆ.
ಸರ್. ಫಿಯೇಟ್ ಪುಂಟೋ ಸರ್, ಇದು ಮಾಡಲು ಬಂದು 2015ನೇ ಮಾಡಲು, single owner, diesel engine sir ಇದು. ಸೊ ಇದು ಬೆಲೆ ಬಂದು 3,60,000ಕ್ಕೆ ಆಗುತ್ತೆ. ಮುಂದೆ ಬರಲಿ, ಇನ್ನೂ 10,000 ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಸರ್.
15 ಮಾಡಲ್ ಫಿಯೇಟ್ ಪುಂಟೋ ನೋಡ್ತಿರೋದು ಇದು. ಯಾರಾದರೂ i20 15 ಮಾಡಲು ತೊಗೋಬೇಕು ಅಂತಿರೋರು ಹೆಚ್ಚು ಕಮ್ಮಿ 2 ಲಕ್ಷ ಸೇವ್ ಆಗುತ್ತೆ. ಅದಕ್ಕಿಂತ ಒಳ್ಳೆ ಬಿಲ್ಡ್ ಕ್ವಾಲಿಟಿ ಇರುವಂತಹ ಗಾಡಿ, ಅದಕ್ಕಿಂತ ಒಳ್ಳೆ ಪರ್ಫಾರ್ಮೆನ್ಸ್ ಇರುವಂತಹ ಗಾಡಿ. ನೆಕ್ಸ್ಟು ಮತ್ತೊಂದು ಪುಂಟೋ.
ಸರ್, ಈ ಪುಂಟೋ ಬಂದು 11 ಮಾಡಲು ಸರ್, ಸಿಂಗಲ್ ಓನರ್ ಆಗಿದೆ, ಪೆಟ್ರೋಲ್ ಇಂಜಿನ್ ಇದು. ಇದು ಬೆಲೆ ಬಂದು ಬರೀ ಕೇವಲ 2,10,000 ರೂಪಾಯಿಗೆ ಮಾಡಿ ಕೊಡ್ತೀವಿ ಸರ್.
2,10,000ಗೆಲ್ಲ ಪುಂಟೋ ಸಿಗ್ತಾ ಇದೆ. ಪುಂಟೋ ಬೇಡ, ಸಡನ್ ಬೇಕು ಅನ್ನೋರಿಗೆ ಫಿಯೇಟ್ ಲೀನಿಯಾ ಕೂಡ ಅವೈಲೇಬಲ್ ಇದೆ.
ಸರ್, ಲೀನಿಯಾ ಇದೆ ನಮ್ಮ ಹತ್ರ. ಇದು ಮಾಡಲು ಬಂದು 13ನೇ ಮಾಡಲು. ಗಾಡಿ ಬಂದು ತುಂಬ ಎಕ್ಸಲೆಂಟ್ ಕಂಡೀಷನ್ ಆಗಿದೆ. ಇದು ಫೈನಲ್ ಟು ಫೈನಲ್ ಒಂದು 280ಗೆ ಮಾಡಿ ಕೊಡ್ತೀವಿ ಸರ್.
ಓಕೆ, 2,80,000ಕ್ಕೆಲ್ಲ 2000 ಯಾವ ಮಾಡಲು ಸರ್ ಇದು?
13 ಸರ್.
2013 ಮಾಡಲ್ ಸಿಗ್ತಾ ಇದೆ ನಿಮಗೆ. ಲೋನ್ ಕೂಡ ಆಗುತ್ತೆ ಇದಕ್ಕೆ. ನೆಕ್ಸ್ಟ್ ವೆಹಿಕಲ್ ನೋಡ್ತಿರ್ಬೋದು, ಒಂದು ಫೋರ್ಡು.
ಸರ್, ಫೋರ್ಡ್ ಫಿಯೆಸ್ಟಾ ಇದೆ, 2008 ಮಾಡಲು.
ಓಕೆ.
ಇದರಲ್ಲಿ ನಿಮಗೆ ಏರ್ ಬ್ಯಾಗು, ABS ಎಲ್ಲ ಬರೋಂಥ ಗಾಡಿ ಮತ್ತು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ಗಾಡೀಲಿ. ಇದು ಫೈನಲ್ ಟು ಫೈನಲ್ ನಿಮ್ಮೊಂದು 170ಗೆ ಮಾಡಿ ಕೊಡ್ತೀವಿ ಸರ್.
170ಗೆಲ್ಲ 2008 model Ford Fiesta ಸಿಗ್ತಾ ಇದೆ with fresh FC insurance.
8 ಮಾಡಲು sir, with fresh FC insurance.
Next ಒಂದು ಬ್ಯೂಟಿಫುಲ್ ಕಲರ್ ವರ್ಣ ಇದೆ, ನೋಡ್ತಿರ್ಬೋದು.
ಸರ್, ಇದು 8 ಮಾಡಲು ಸರ್, 8 ಮಾಡಲ್ ಆಗಿದೆ, with fresh FC insurance already ಆಗಿದೆ.
ಹಾಂ
ಗಾಡಿ ಬಂದು ಕೇವಲ ಓಡಿರೋದು 80,000 ಓಡಿದೆ, ವಿತ್ ಶೋರೂಮ್ ಹಿಸ್ಟ್ರಿ ಇದೆ. ಇದು ಬೆಲೆ ಬಂದು ಒಂದು ಫೈನಲ್ ಟು ಫೈನಲ್ ಒಂದು 210ಗೆ ಮಾಡ್ಕೊಡ್ತೀವಿ ಸರ್.
2,10,000ಕ್ಕೆಲ್ಲ ಫೈನಲ್ ಮಾಡಿಕೊಡ್ತೀರಾ. ಮತ್ತೊಂದು ಡ್ಯಾಟ್ಸನ್ ಇದೆ, ನೋಡ್ತಿರ್ಬೋದು.
Sir, Datsun Go 7 seater vehicle sir ಇದು.
ಓಕೆ.
ಇದು ಮಾಡಲು ಬಂದು 2016ನೇ ಮಾಡಲು, ಸಿಂಗಲ್ ಓನರ್ ವೆಹಿಕಲು, ಬರೀ 79,000 ಓಡಿದೆ.
ಓಕೆ,
7 ಸೀಟರ್ ಯಾರಿಗಾರು ನೋಡ್ತಿದ್ದಾರೆ ಲೋ ಬಜೆಟಲ್ಲಿ, ಈ ಗಾಡಿ ತೊಗೊಳ್ಳಿ ಸರ್. ಬರೀ 2,60,000 ರೂಪಾಯಿಗೆ ಮಾಡಿ ಕೊಡ್ತೀವಿ. ಕೇವಲ ಒಂದು 40,000 50,000 ಡೌನ್ ಪೇಮೆಂಟ್ ಮಾಡಿದ್ರೆ ಗಾಡಿ ಸಿಗುತ್ತೆ. ಆಮೇಲೆ ನಮ್ಮಲ್ಲಿ ಸರ್ 50,000 ಡೌನ್ ಪೇಮೆಂಟ್ಗೆ ಸುಮಾರು ಗಾಡಿಗಳಿವೆ, ಮಾಡಲು ಗಾಡಿಗಳು. ಮುಂದೆ ಬರಲಿ, ಹೆಚ್ಚು ಕಮ್ಮಿ ಮಾಡಿ ಲೋನ್ ಮಾಡಿಸ್ಕೊಡ್ತೀವಿ ಸರ್.
ಬರೀ 50,000 ಡೌನ್ ಪೇಮೆಂಟ್ಗೆ ಒಂದು 7 ಸೀಟರ್ ವೆಹಿಕಲ್ ಕೂಡ ಸಿಗ್ತಾ ಇದೆ. ಬೇಡ ಫುಲ್ ಕ್ಯಾಶಲ್ಲಿ ತಗೋತೀನಿ ಅಂದ್ರೂ ಕೂಡ ಕಮ್ಮಿಗೆ ಸಿಗ್ತಾ ಇದೆ, 2,60,000. ಅದರಲ್ಲೂ ಒಂದು 5,000 ಬಿಟ್ಕೊಡ್ತಾರೆ ಬೇಕಾರೆ. ಗಾಡಿ ಸಖತ್ತಾಗಿದೆ, ಒಂದ್ಸಲಿ ಬೇಕಾದ್ರೆ ಬಂದ್ಬಿಟ್ಟು ಚೆಕ್ ಮಾಡ್ಕೋಬೋದು ನೋಡಿ. ನೆಕ್ಸ್ಟ್ ಮತ್ತೊಂದು ಫಿಯೇಟ್ ಲೀನಿಯಾ ಇದೆ. Yes sir.
Sir, ಇದು ಮಾಡಲು ಬಂದು 14 ಮಾಡಲು, ಪೆಟ್ರೋಲ್ ಗಾಡಿ, ಟರ್ಬೋಜೆಟ್ಟು.
ಓಕೆ,
ಇದು ಬೆಲೆ ಬಂದು ಒಂದು 3 ಲಕ್ಷಕ್ಕೆ ಆಗುತ್ತೆ ಸರ್.
3 ಲ್ಯಾಕ್ಗೆ 14 model Fiat Linea with fancy mag wheel final ಆಗುತ್ತೆ.
ಹಾಂ ಸರ್. ಸರ್, ಇನ್ನೊಂದು ನಮ್ಮ ಹತ್ರ ಒಂದು ಟಾಟಾ ಆರ್ಯ ಇದೆ. ಯಾರಾದ್ರು ಲೋ ಬಜೆಟಲ್ಲಿ ಲೈಕ್ 8 ಸೀಟ್ರ್ ಬೇಕಂದರೆ ಇದೊಂದು ಗಾಡಿ ಇದೆ sir, diesel variant, 8 seater vehicle. ನಿಮಗೆ ಫೈನಲ್ ಟು ಫೈನಲ್ ಒಂದು 280ಗೆ ಮಾಡ್ಕೊಡ್ತೀವಿ ಸರ್.
2,80,000ಕ್ಕೆಲ್ಲ 8 seater vehicle Tata Aria final ಆಗುತ್ತೆ. ಸೊ ಇದು ಬಂದ್ಬಿಟ್ಟು ಗ್ರೌಂಡ್ ಕ್ಲಿಯರೆನ್ಸ್ ಕೂಡ ಜಾಸ್ತಿ ಬರುತ್ತೆ, ಕಂಫರ್ಟ್ ಕೂಡ ತುಂಬ ಲಾಂಗ್ ಇರೋದ್ರಿಂದ ಗಾಡಿ ಕಂಫರ್ಟಬಲ್ ಆಗಿರುತ್ತೆ. ನೆಕ್ಸ್ಟ್ ಮತ್ತೊಂದು ಫೋರ್ಡ್ ಫಿಯೆಸ್ಟಾ ಇದೆ. Yes sir.
Sir, Ford Fiesta ಇದು 10 model sir, diesel vehicle. ಇದ್ರ ಬೆಲೆ ಬಂದು ಫೈನಲ್ ಟು ಫೈನಲ್ ಒಂದು 180ಗೆ ಮಾಡ್ಕೊಡ್ತೀವಿ ಸರ್.
180ಗೆಲ್ಲ ಫೈನಲ್ ಆಗುತ್ತೆ.
180 ಮಾಡ್ಕೊಡ್ತೀವಿ ಸರ್.
ನೆಕ್ಸ್ಟ್ ಒಂದು ಸಿಟಿ ಇದೆ, ಓಲ್ಡ್ ಶೇಪು.
ಸರ್, ಇದು 2008 ಮಾಡಲು, ಸಿಂಗಲ್ ಓನರ್ ವೆಹಿಕಲ್ಲು. ಇದು ಫೈನಲ್ ಟು ಫೈನಲ್ ಕಾಸ್ಟ್ ನಿಮ್ಮೊಂದು 180ಗೆ ಮಾಡಿಕೊಡ್ತೀವಿ ಸರ್.
ನೆಕ್ಸ್ಟ್ ಒಂದು ಕ್ವಿಡ್ ಇದೆ. Yes sir.
Sir, ಅದು 15 ಮಾಡಲು, Kwid RXE, Second owner ಆಗಿದೆ.
ಹ್ಞೂ okay.
ಬರೀ 32,000 ಓಡಿದೆ. ಶೋರೂಮ್ ಸಮೇತ ಇದೆ.
ಹ್ಞೂ ಓಕೆ.
ಫೈನಲ್ ಟು ಫೈನಲ್ ನಿಮ್ಗೊಂದು 2.5ಗೆ ಮಾಡಿಕೊಡ್ತೀವಿ ಸರ್.
15 ಮಾಡಲ್ ಕ್ವಿಡ್ಡು, 32,000 ಕಿಲೋಮೀಟ್ರ್ ಓಡಿರೋದು, ಬರೀ 2.5 ಲಕ್ಷಕ್ಕೆ ಫೈನಲ್ ಆಗುತ್ತೆ. ನೆಕ್ಸ್ಟ್ ಒಂದು ಮತ್ತೊಂದು ಝೆನ್ ಎಸ್ಟಿಲೋ ಇದೆ ಸರ್. ಎಸ್ಟಿಲೋನಾ ಆಲ್ಟೋನಾ ಇದು?
ಯಾವುದು?
ಇದು ಸೆಲರಿ.
ಸೆಲೆರಿಯೋ.
ಓಕೆ.
ಸರ್, ಇದು 14 ಮಾಡಲು ಸರ್.
ಹ್ಞೂ ಓಕೆ.
ಬರೀ 64,000 ಓಡಿದೆ. Automatic variant.
ಹ್ಞೂ
ಇದು ಬೆಲೆ ಬಂದು ಒಂದು ಫೈನಲ್ ಟು ಫೈನಲ್ ಒಂದು 3.5ಗೆ ಮಾಡ್ಕೊಡ್ತೀವಿ ಸರ್.
3,50,000ಗೆಲ್ಲ 14 ಮಾಡಲ್ ಸೆಲೆರಿಯೋ ಫೈನಲ್ ಆಗುತ್ತೆ. ಗಾಡಿ ಕಂಡೀಷನ್ ಕೂಡ ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಆಟೋಮೆಟಿಕ್ ವೆಹಿಕಲ್.
ಯಾರಾದರೂ ಸಿಟಿಗೆ ಆಟೋಮೆಟಿಕ್ ವೆಹಿಕಲ್ ನೋಡ್ತಿರೋರಿಗೆ ಒಳ್ಳೆ ಗಾಡಿ. ನೆಕ್ಸ್ಟ್ ಒಂದು ಸ್ಕೋಡಾ ಲಾರನಾ ಸರ್ ಇದು?
ಹಾಂ ಸರ್, ಲಾರಾ ಇದು 2008 ಮಾಡಲು ಸರ್.
ಹ್ಞೂ ಹ್ಞೂ ಓಕೆ.
ಸೆಕೆಂಡ್ ಓನರ್ ಆಗಿದೆ. ಗಾಡಿ ಬಂದು FC insurance already ಮಾಡಿಸಿದೆ, ಫ್ರೆಶ್ ಇದೆ.
ಹ್ಞೂ
ಇದರಲ್ಲಿ ನಿಮಗೆ ಸನ್ರೂಫ್ ಇದೆ, 10 ಏರ್ ಬ್ಯಾಗ್ ಬರುತ್ತೆ.
ಹ್ಞೂ ಓಕೆ.
ಗಾಡಿ ಎಕ್ಸ್ಟ್ರೀಮ್ಲಿ ವೆಲ್ ಮೇಂಟೈನ್ಡು. ಸೊ ಇದು ಫೈನಲ್ ಟು ಫೈನಲ್ ಒಂದು ನಿಮಗೆ 2,10,000ಗೆ ಮಾಡಿ ಕೊಡ್ತೀವಿ.
ಹ್ಞೂ 2,10,000ಗೆಲ್ಲ ಸನ್ ರೂಫ್ ಇರುವಂತಹ ಗಾಡಿ ಸಿಗ್ತಾ ಇದೆ. ನೋಡ್ತಿರ್ಬೋದು ಸ್ಕೋಡಾ ಲಾರಾ, ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇದೆ. ನೆಕ್ಸ್ಟ್ ವೆಹಿಕಲ್ ಒಂದು ಸ್ವಿಫ್ಟ್ ಡಿಸೈರ್ ಇದೆ. Yes sir.
Sir, Swift Dzire ಇದು 11 ಮಾಡಲು sir, diesel variant, single owner ಆಗಿದೆ.
ಹ್ಞೂ
ಕೇವಲ 85,000 ಓಡಿದೆ ಗಾಡಿ. ಇದ್ರ ಬೆಲೆ ಬಂದು ಒಂದು 3,40,000ಕ್ಕೆ ಮಾಡ್ಕೊಡ್ತೀವಿ ಸರ್.
3,40,000ಗೆಲ್ಲ ಫೈನಲ್ ಆಗುತ್ತೆ. ನೆಕ್ಸ್ಟ್ ವೆಹಿಕಲ್ ನೋಡ್ತಿರ್ಬೋದು, ಒಂದು ಶವರ್ಲೆಟ್ ಸೇಲ್ ಇದೆ. Yes sir.
Sir, sale ಇದೆ. ಇದು 13 ಮಾಡಲ್ ಆಗಿದೆ, ಡೀಸೆಲ್ ವೇರಿಯಂಟು. ಇದು 20 ಮೇಲೆ ಮೈಲೇಜ್ ಬರುವಂಥ ಗಾಡಿ. ಇದು ಬೆಲೆ ಬಂದು ಕೇವಲ 3 ಲಕ್ಷಕ್ಕೆ ಮಾಡ್ಕೊಡ್ತೀವಿ.
ಹ್ಞೂ
ಇದು ಅಷ್ಟೇ, ಒಂದು 50-60 ಸಾವಿರ ಡೌನ್ ಪೇಮೆಂಟ್ ಮಾಡಿ ಗಾಡಿ ತೊಗೊಂಡೋಗಿ ಸರ್.
ಓಕೆ ಸರ್. ನೆಕ್ಸ್ಟ್ ಮತ್ತೊಂದು i20.
Sir, i20 ಇದು 9 ಮಾಡಲು, ಗಿವ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಯಾರು ಕೊಟ್ಟಿರಬಾರ್ದು. ಒಂದು 2,40,000ಗೆ ಗಾಡಿ ಮಾಡ್ಕೊಡ್ತೀವಿ.
2,40,000ಕ್ಕೆಲ್ಲ. ಯಾವ ಮಾಡಲು ಸರ್ ಇದು?
9 ಮಾಡಲು i20 sir, second owner ಅದನ್ನು.
9 ಮಾಡಲು i20 ಸಿಗ್ತಾ ಇದೆ, Second owner. Next ಒಂದು ಇಯಾನ್ ಇದೆ.
ಸರ್, ಇಯಾನ್ ಬಂದು 17 ಮಾಡಲು, ಸಿಂಗಲ್ ಓನರ್, ಬರೀ 52,000 ಓಡಿದೆ.
ಹ್ಞೂ ಓಕೆ.
ಇದ್ರ ಬೆಲೆ ಬಂದು ಸರ್, ಫೈನಲ್ ಟು ಫೈನಲ್ ಒಂದು 285ಗೆ ಮಾಡಿ ಕೊಡ್ತೀವಿ ಸರ್.
ಒಂದು ಲೇಟೆಸ್ಟ್ ಮಾಡಲ್ ಸ್ಮಾಲ್ ವೆಹಿಕಲ್ ಬೇಕು ಅಂತ ಹೇಳಿದ್ರೆ ಇದು ಆರಾಮಾಗಿ ತೊಗೋಬೋದು. 2,85,000ಗೆಲ್ಲ 17 ಮಾಡಲ್ ಸಿಗ್ತಾ ಇದೆ. ಆ್ಯಂಡ್ ಲೋನ್ ಕೂಡ ಆಗುತ್ತೆ. ಇದಕ್ಕೆ ಬಂದ್ಬಿಟ್ಟು ಒಂದು 60,000 ತೊಗೊಂಬಂದ್ರೆ ಸಾಕು, ಮಿಕ್ಕಿದ ಲೋನ್ ಮಾಡ್ಕೊಡ್ತಾರೆ. ನೆಕ್ಸ್ಟ್ ವೆಹಿಕಲ್ ಒಂದು ಎ ಸ್ಟಾರ್ ಇದೆ, ನೋಡ್ತಿರ್ಬೋದು, 10 ಮಾಡಲು.
240 ಸರ್. ಹಾಂ ಸರ್, ಇದು ಎಷ್ಟು ಸರ್ ಬಂದು ಫೈನಲ್ ಟು ಫೈನಲ್ ಒಂದು 220ಗೆ ಮಾಡಿಕೊಡ್ತೀವಿ ಸರ್.
2,20,000ಕ್ಕೆಲ್ಲ 10 model A star ZXi, ಏರ್ ಬ್ಯಾಗ್ ಎಲ್ಲ ಬರುತ್ತೆ, ಅಲಾಯ್ ವೀಲ್ಸ್ ಕೂಡ ಬರುತ್ತೆ, ಯಾಕೆಂದರೆ ಇದು ZXi variant.
air bag ಬರುವಂಥ ಗಾಡಿ.
Next Baleno ನೋಡ್ತಿರ್ಬೋದು. Yes sir.
Sir, Baleno sir, ಇದು 18 ಮಾಡಲು, ಸಿಂಗಲ್ ಓನರ್ ವೆಹಿಕಲ್ಲು, ಕೇವಲ 57,000 ಓಡಿದೆ. ಇದು ಬೆಲೆ ಬಂದು ಫೈನಲ್ ಟು ಫೈನಲ್ ಒಂದು 590ಗೆ ಮಾಡಿಕೊಡ್ತೀವಿ ಸರ್.
5,90,000ಕ್ಕೆ ಬಲಿನೋ ಫೈನಲ್ ಆಗುತ್ತೆ.
18 model
ಅದೇ ಥರ ಗ್ರ್ಯಾಂಡ್ i10 ಇದೆ, ನೋಡ್ತಿರ್ಬೋದು. Yes sir.
sir. Grand i10 sir, ಇದು ಡೀಸೆಲ್ ವೇರಿಯಂಟು, ಸ್ಪೋರ್ಟ್ಸ್ ಆಪ್ಷನಲ್ ಇದು. ಬಟನ್ ಸ್ಟಾರ್ಟ್ ಇದೆ, 20 ಮೇಲೆ ಮೈಲೇಜ್ ಬರುವಂಥ ಗಾಡಿ. ಇದು ಪ್ರೈಸ್ ಬಂದು ಒಂದು 3,70,000ಕ್ಕೆ ಮಾಡ್ಕೊಡಿ ಸರ್, 370ಗೆ.
3,70,000ಗೆಲ್ಲ ಫೈನಲ್ ಆಗುತ್ತೆ. ನೆಕ್ಸ್ಟ್ ಒಂದು ಸ್ವಿಫ್ಟ್ ಇದೆ.
ಸರ್, ಮತ್ತೊಂದು ನಮ್ಮ ಹತ್ರ VDI Swift ಇದೆ ಸರ್. ಇದು 9 ಮಾಡಲು, ವಿತ್ ಫ್ರೆಶ್ FC insurance ಆಗಿರೋ ಗಾಡಿ. ಇದ್ರ ಬೆಲೆ ಬಂದು ಒಂದು 240ಗೆ ಮಾಡಿ ಕೊಡ್ತೀವಿ ಸರ್.
2,40,000ಕ್ಕೆಲ್ಲ ಒಳ್ಳೆ ಸ್ವಿಫ್ಟ್ ಕಾಣಿಸ್ತಾ ಇದೆ, ನೋಡ್ತಿರ್ಬೋದು. ಅದು ಕೂಡ ವಿತ್ ಮ್ಯಾಗ್ವಿಲ್ ಇರುವಂಥದ್ದು. ವೀಕ್ಷಕರೇ, ನೋಡಿದ್ರಲ್ಲ, ಪ್ರತಿಯೊಂದು ಗಾಡಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಗಗನ್ ಸರ್. ನಿಮಗೆ ಬೇಕಾದಂತಹ ಗಾಡಿ ಈ ವಿಡಿಯೋದಲ್ಲಿ ಸಿಗಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಂಟಿಲ್ then please like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching friends, bye.